ಹಾಗೆ ಬಿಟ್ಟಿದ್ದಾಗ ಅವು
ಹ್ಮ್.
ಹೊರಗೆ ಹೋಗ್ಬೇಕು.
ಏನ್ ಜ್ಞಾನ
ಏನ್ ದೊಡ್ಡ ಕಮಾಯಿ ಹೇಳಕ್ ಬಂದಿದೆ ಅಂತ ಹೇಳಿ.
ಜ್ಞಾನ ಮಾಡ್ಕೊಂಡಾರ ಗಟ್ಟಿ ಹೇಳಕ್ ಬರ್ತದೆ. ದೊಡ್ಡ ನೀ ಜ್ಞಾನ ಆದ ಗಟ್ಟಿ ಹೇಳಕ್ ಬರ್ತದೆ.
ಏನು ಜಗತ್ತಿಗೆ ಯಾರು ಮಾಡ್ಲಾರ್ದು ಮಾಡಿದ್ರು, ದೊಡ್ಡ ಕಮಾಯಿ ಮಾಡಿದ್ರು. ಗಂಡು ಹಡದ್ನೆ ಅಂತ ಒಬ್ಬ, ಹೆಣ್ಣು
ಹೌದ್ರಿ. ಹ್ಮ್.
ಏನ್ ಗಂಡು ಹಡದ್ರೆ ಹೆಣ್ಣು ಹಡದ್ರು, ಹೆಣ್ಣು ಹಡದ್ರೆ ಗಂಡು ಹಡದ್ರು.
ಜ್ಞಾನ.
ತಿಂಡೆ ಹುಟ್ಟಿರ್ತಿ ತಿಂಡೆ ಸಾಕು, ತಿಂಡೆ ಹುಟ್ಟಿರ್ತಿ ತಿಂಡೆ ಸಾಕು. ಆ ತಿಂಡಿಗೆ ನೀ ಯಾಕೆ ಬಂದಿ?
ಹ್ಮ್.
ಇಂದ್ರಿಯ ತಿಂಡಿ, ಇಂದ್ರಿಯ ತಿಂಡಿನ ತಿಂಡ್ಯಾಗ ಸುಖ ಐತೆ, ನೀರು ಹೋದ್ರೆ ಹುಕ್ಕೊಂಡು ತಪ್ಪು.
ಹೌದು.
ಇಂದ್ರಿಯ ಗುಲಾಮಾಗಿ ಸ್ವತಂತ್ರ ಇಲ್ಲ, ಸ್ವತಂತ್ರ ಇಲ್ಲ, ಸ್ವತಂತ್ರ ಇಲ್ಲ, ಪರತಂತ್ರ, ಇಂದ್ರಿಯ ತಂತ್ರ, ವಿಷಯೇಂದ್ರಿಯ ತಂತ್ರ, ಸ್ವತಂತ್ರ ಇಲ್ಲ.
ಹ್ಮ್. ಹ್ಮ್. ಹೌದು.
ಗಾಂಧಿ ಬೋಸ್ರಿ ಮಗ ತಿಳ್ಕೊಳ್ಳಿಲ್ಲ ಬಿಡಲಿಲ್ಲ. ಭಗವದ್ಗೀತೆ ಓದ್ಕೊಂಡು ಏನು ಸ್ವತಂತ್ರ ಅಂತ ಕೆಲಸ ಕೆಲಸ ಮಾಡಿ ಇದನ್ನು ಮಾಡಬೇಕು.
ಹ್ಮ್. ಹ್ಮ್.
ಸ್ವತಂತ್ರ ಇಂದ್ರಿಯ ವಿಷಯೇಂದ್ರಿಯಗಳು ಗುಲಾಮರಾಗಿ ಅದಕ್ಕಿಂತ ವಿಷಯೇಂದ್ರಿಯ ಗುಲಾಮರಾಗಿದ್ದು ಯಾವುದೂ ಚಟಕ್ಕೆ ಬೆಳೆದಿದ್ರು ಸ್ವತಂತ್ರ, ಚಟಕ್ಕೆ ಬಿದ್ದರು ಸ್ವತಂತ್ರ ಹೋಗ್ತೈತಿ. ಅದನ್ನು ಕಲಿಸ್ಬೇಕು ಜನರಿಗೆ. ಬಿಟ್ಟ ಸ್ವತಂತ್ರ. ಅವರೇ ಬ್ರಿಟಿಷ್ ಏನು ಮಾಡಿದ್ರು, ನೀವು ಏನು ಮಾಡಿದ್ರು? ಇವ್ರು ಶಾಲೆ ಸ್ಥಾಪನೆ ಮಾಡಿದ್ರು, ಕಾಲೇಜ್ ಸ್ಥಾಪನೆ ಮಾಡಿದ್ರು, ಯೂನಿವರ್ಸಿಟಿ ಸ್ಥಾಪನೆ ಮಾಡಿದ್ರು, ಡ್ಯಾಮ್ಗಳು ಕಟ್ಟಿದ್ರು. ಒಂದು 300 ವರ್ಷದಾಗ 300 ವರ್ಷದಾಗ ಬಂದ್ರೆ ನಿಮ್ಮ ದೇಶ ನಿಮ್ಮ ದೇಶನೆಲ್ಲ ತಮ್ಮ ಕೈ ತಗೊಂಡು
ಹ್ಮ್.
300 ವರ್ಷ ಹೇಳ್ಯಾರನ್ರಿ ಅವ್ರು.
300 500 ವರ್ಷ ಮುಸಲ್ಮಾನ.
ಹ್ಮ್.
500.
11ನೇ ಶತಮಾನ 16ನೇ ಶತಮಾನ ತನಕ ಮುಸಲ್ಮಾನರು. 16ರಿಂದ 16ರಾಗ ಇವರು ಬ್ರಿಟಿಷರು ಬಂದರು.
ಹ್ಮ್.
16ರಿಂದ 1900 ತನಕ, 1969 ತನಕ, 50ರ ತನಕ
ಬ್ರಿಟಿಷ್.
ಇವರು ಕ್ರಿಶ್ಚಿಯನ್.
ಹ್ಮ್.
ಅವರು ದೇಶ ಮುಸಲ್ಮಾನರು ಆಳ್ವಿಕೆ ಮಾಡಿದರೆ ನಿಮ್ಮ ದೇಶದಾಗ ಜನ್ಮ ಜಾತ್ಯಂತರ ಮಾಡಿದ್ರು, ಮತಾಂತರ ಮಾಡಿದ್ರು.
ಹ್ಮ್.
ನಿಮ್ಮ ದೇಶನ ಅಷ್ಟೇ ರೂಢಿ ಮಾಡ್ಕೊಂಡು ಅದು ದೇಶಕ್ಕೆ ಹೋದ್ರು.
ಹ್ಮ್.
ಹ್ಮ್.
ಎಲ್ಲ ರೂಢಿ ಮಾಡಿದ್ರು ಅವರು. ಇವರು ಬ್ರಿಟಿಷರು ರೂಢಿ ಮಾಡಲಿಲ್ಲ.
ಹ್ಮ್.
ಇಲ್ಲಿ ಇಲ್ಲೇ ಕಾಯ್ದು, ಇಲ್ಲಿ ಇಲ್ಲೇ ಎಲ್ಲ ಮಾಡಿ, ಇಲ್ಲೇ ತಮ್ಮ ಮಂದಿ ತಂದು ಎಲ್ಲ ಕಾಯ್ದು ಓಪನ್ ಮಾಡಿ ವಿದ್ಯೆ ಕೊಟ್ಟರು, ಬುದ್ಧಿ ಕೊಟ್ಟರು.
ಹ್ಮ್.
ವಿದ್ಯಾಭ್ಯಾಸವನ್ನು ಶಾಲೆಯಿಂದ ಹಿಡ್ಕೊಂಡು, ಪ್ರೈಮರಿ ಸ್ಕೂಲಿಂದ ಹಿಡ್ಕೊಂಡು, ಪ್ರಾಥಮಿಕ ಶಾಲೆಯಿಂದ ಹಿಡ್ಕೊಂಡು ಯೂನಿವರ್ಸಿಟಿ ತನಕ ಎಲ್ಲ ನಿಮ್ಗೆ ಅಭ್ಯಾಸ ಮಾಡೋಕೆ ಅನುಕೂಲ ಮಾಡಿ.
ಡ್ಯಾಮ್ಗಳು ಕಟ್ಟಿದ್ರು.
ಹ್ಮ್
ಮತ್ತು ಅವರಿದ್ದಾಗ ಡ್ಯಾಮ್ ಎಲ್ಲಿ ಕಟ್ಟಿದ್ರು, ಅವು ಡ್ಯಾಮ್ಗಳು ಎಷ್ಟು ಬಂದ್ರು ಅದಾವು. ನಿಮ್ಮ ಈಗ ಕಟ್ಟಿದ್ರು ನೀವು ಸ್ವತಂತ್ರ ಮಾಡಿ ಡ್ಯಾಮ್ಗಳು ಇವೆಲ್ಲ ನಿಮ್ಮ ನಿಮ್ಮ ಉಳಿದು ಹೊಡಬೇಕು.
ಉಳಿದು.
ಹ್ಮ್. ಬ್ರಿಟಿಷ್ ಕಾಲ ಇದು ಯಾವ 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 ಬ್ರಿಟಿಷ್ ಕಾಲ ಇದು ಯಾವ್ರವ?
ಹಾಂ,
ಬ್ರಿಟಿಷರ್ ಇದ್ದಾಗ ಕಟ್ಟಿದ್ದು ಯಾವ ಡ್ಯಾಮ್ ಅಂತ ಕೇಳಿದೆ.
ಬಾಕಲ ನಾಗಲ್ಲತ್ತೆ ಪಂಜಾಬ್ದಾಗ
ಹ್ಮ್.
ಹ್ಮ್
ಮತ್ತು ಬೇರೆ ಬೇರೆ ಕಡೆ ಭಾಳ ಕಟ್ಟ್ಯಾರ.
ಈ ಕಾವೇರಿ
ಈಗ ಕನ್ನಂಬಾಡಿ,
ಹ್ಞೂ ರೀ,
ಹ್ಮ್
ಕಾವೇರಿ ಕನ್ನಂಬಾಡಿ ಅದು ಬ್ರಿಟಿಷ್ ಕಾಲದ್ದು.
ಅದನ್ನ ಕೇಳೀನಿ.
ಹ್ಞೂ, ಈಗ ನೀವು ಕಟ್ಟಿದ್ರೆ ಗೊತ್ತಾ, ಇವು
ಹ್ಮ್.
ಹ್ಮ್.
ಈಗ ಇವೆಲ್ಲವೂ ಹತ್ರ ಅದಾವ.
ಹತ್ರದವ್ರು.
ಅವ್ರು ಕಟ್ಟಿದ್ದು ಹತ್ರ ಇಲ್ಲ.
ಇಲ್ಲಿ ಈ ನರ್ಗುಂದಾರಿ ಪೂಲ್ ಇದ್ವಲ್ರಿ ಮೊದಲ, ಆ ಪೂಲ್ ಎತ್ತದಕ್ಕೂ ಬಗ್ದಂಗೆ ಇದ್ವು. ಈಗ ಕಟ್ಟಿದ ಪೂಲ್ ಸರಿ ಇಲ್ರಿ ಅವು.
ಈ ಪಟ್ಟಿಗಳು ಈಗ ಬಿಡಿಸ್ಬಿಟ್ಟಲ್ಲ, 2 ವರ್ಷ 3 ವರ್ಷ ಇದು ಬಿಡಿಸ್ಬಿಟ್ಟಲ್ಲ.
ಬಿಟ್ಟವ್ರಿ. ಹ್ಮ್.
ಅದು ಆ ಕಟ್ಟಿದ ಪೂರ್ತಿ ಹಂಗೆ ಐತಿ.
ಅದು ಕಟ್ಟಿದ್ ಹಂಗೈತಿ ನೋಡ್ರಿ ತಳದಾಗ ಇನ್ನೂ ಹಂಗೈತ್ರಿ ಇನ್ನೂ ಅದು
ಹ್ಞೂ ರೀ.
ಅದರ ದಿಂಡು ತೆಗೆದು ಬಿತ್ತೋದಾಗೋದಿಲ್ಲ.
ತೆಗ್ಯಾಕ ಆಗೋಲ್ರಿ ಅವು. ಹ್ಮ್.
ಅದರನ್ನು ಒಂದು ದಿಂಡು ಬಿತ್ತದ ಬಿತ್ತ ನೋಡು.
ಆಗೋದಿಲ್ರಿ.
ಹೌದು.
ರೈಲ್ವೆ ಬ್ರಿಡ್ಜ್ ಅಲ್ಲೇ ಗದಗ ದಾರಿ ಗೊತ್ತು.
ಹೌದ್ರಿ,
ಹಾಂ, ಐತಲ್ರಿ.
ಆ ಬ್ರಿಡ್ಜ್ ಹಳೆ ಬ್ರಿಡ್ಜ್ ನಾವು ಗಾಡಿ ಅದಾವಲ್ಲ, ಅವ್ರು ಕೇಳೋದಾಗಿಲ್ಲ ಹುಡಿ
ಹೌದು.
ಹಂಗೆ ನಿಂತವ್ರಿ ಅವು, ಹಂಗೆ ನಿಂತವ್ರಿ.
ಅವು ಹಂಗೆ ನಿಂತಾರೆ.
ಬಿಟ್ಟು ಮತ್ತೆ ಸಪ್ರೇಟ್ ಮಾಡ್ಕೊಂಡಾರ್ರಿ ಅವ್ರು.
ಹಾಂ, ಸೆಪ್ರೇಟ್ ಮಾಡಿಕೊಟ್ರು ಮತ್ತೆ ಅದರ
ಹತ್ರ ಅದಾವ್ರಿ ಅವು,
ಅವ್ರು ಕಟ್ಟಿದ್ದ ಅದರ ಇದ್ದಿಲ್ಲ.
ಬಂದೋಬಸ್ತ್ ಭಾಳ ಅದಾವ್ರಿ ಅವು.
ಹ್ಞೂ,
ಆಗ ಗತ್ತಿತ್ರಿ.
ಈಗ ನೋಡಿ, ಈಗ ಈ ಬ್ರಿಡ್ಜ್ ಐತಿ, ಬ್ರಿಡ್ಜ್ ಕಟ್ಟಿ ಮ್ಯಾಗ ಕಲ್ಲು ಹೊಂದಿಸಿ ಮಾಡ್ಯಾರ. ಆ ಮ್ಯಾಗಿನ ಕಲ್ಲು ಒಂದರ ಕಿತ್ತವನು ಇವರು ಅದೇನು ಈಗೇನು ಪರ್ಸ್ ಈಗೆಲ್ಲ ನಿಮ್ಗೆ ಇದು ಒಣಗ್ಯಾನ ಪರ್ಸ್ ಇಟ್ಕೊಂಡು ಹಣ್ಣಾಗ
ಏ ಓಡಾಕೋರಿ ಎಲ್ಲ ಕಿತ್ತೋಗೈತೆ ಅದು.
ಕೂಲ್ ಮಾಡಕತ್ತಾರ್ರಿ.
ಈಗ ಫೋನ್ ಮಾಡಕತ್ತಾರೆ.
ಹ್ಮ್.
ಅದ ಎಷ್ಟು ತಿಂತಾರೆ?
ಏ ಹಂಗ ಇದ್ದಿದ್ದರಿ ಮತ್ತೆ.
ತಿನ್ನೋದು ತಿನ್ನೋದು ಹೇಳು ಹೇಳು ಹಂಗೆ ತಿನ್ನೋದು ತಿನ್ನೋದು.
ಹೌದು.
ನಾವು ರೊಕ್ಕ ತಿಂತೀವಿ ಅಂತ ತಿಳ್ಕೊಂಡ್ರ ಏನ್ ತಿಂತಾರೆ
ಎತ್ತು
ಹ್ಮ್
ಜನರು ಹೇಳೋದು. ಜನರು ಇದೇನು ಜಮೀನ್ಯಾಗ ದುಡಿತೀರಿ ನೀವೇನು, ನಿಮ್ಗೆ ಟ್ಯಾಕ್ಸ್ ಹಾಕ್ಯಾರ ಏನು ಭೂಮಿ ಮ್ಯಾಗ
ಹ್ಮ್.
ಹ್ಮ್
ಅಷ್ಟೇ.
ಹತ್ತೆ ಮ್ಯಾಗ ರೂಪಾಯಿಗೆ 10 ಪೈಸೆ 20 ಪೈಸೆ ಹೆಲ್ತ್ ಟ್ಯಾಕ್ಸ್, ನೀರಿನ ಕರ,
ಎಲ್ಲ.
ಹ್ಮ್.
ಹ್ಮ್.
ಆ, ವಿದ್ಯಾ ಲೈಬ್ರರಿ
ಲೈಬ್ರರಿ, ದೀಪದ ಕರ ರೀ, ನೀರಿನ ಕರ ರೀ, ಅಲ್ಲಿಂತ್ರ
ದೀಪದ್ರಿ.
ಆರೋಗ್ಯಕರ
ಆರೋಗ್ಯ ಕರ ಎಲ್ಲ ಒಂದು ಒಟ್ಟ 5 ಕರ ಹಾಕ್ತಾರೆ ಒಟ್ಟ.
ಎಲ್ಲ ಕರ ಒಟ್ಟು ಕರ ಹಾಕಿ ಒಟ್ಟು ಅದು ಒಟ್ಟು ರೊಕ್ಕ ಕೂಡಿದೊಟ್ಟು ಈಗ ಯೋಜನೆ ಮಾಡ್ತೀವಿ ಅಂತ ಅನ್ನೋದು ಖರ್ಚಾಕು.
ಹ್ಮ್. ಈಗ
ಹ್ಮ್
ನೀರಿನ ಕರ ಭೂಮಿ ಮ್ಯಾಗ ಹಾಕ್ತಾರ, ಮನಿ ಮ್ಯಾಗ ಹಾಕ್ತಾರ್ರಿ.
ಮನೆ ಮ್ಯಾಗ ಕುಂತ ಕುಂತ ಜಾಗ ಗೇಣು ಜಾಗ ಇತ್ತ ಅದಕ್ಕೆ ಬಿತ್ತ ಅದು 5 ರೂಪಾಯಿ ತರ್ತ ರೂಪಾಯಿಗೆ 20 ಪೈಸೆ ಟ್ಯಾಕ್ಸ್ ಬಿತ್ತ.
ಹ್ಮ್ ಟ್ಯಾಕ್ಸ್ ಬಿಟ್ಟ.
ಅಂದ್ರೆ ನೀ ಭೂಮಿಗೆ ಹಾಕ್ತೀರಿ ಮನಿಗೆ ಹಾಕ್ತಿರಲ್ಲ ಅಂತ ನಾ ಕೇಳಿದೆ ನಾನು ತಲಾಟೆ ಅವ್ರನ್ನ. ಅದ್ರ ಅದಕ್ಕೆ ಸಂಬಂಧ ಇದ್ರ ಇದಕ್ಕೆ ಸಂಬಂಧ ಅಂತ ಹೇಳ್ತಾರ ಅವ್ರು.
ಹೌದು.
ಹ್ಮ್. ಅದಕ್ಕೂ ಉಪಯೋಗ ಮಾಡ್ತಾರ ನೀರು ಅಂತ ಹೇಳ್ತಾರ ಅವ್ರು. ಹ್ಮ್.
ಹ್ಮ್
ಎಲ್ಲ ಆಲ್ರೌಂಡ್ ರೀ, ಆಲ್ರೌಂಡ್
ಎಲ್ಲಾದ್ರೂ ಟ್ಯಾಕ್ಸ್ ಇದ್ದು ಕುಂತ್ರ ಹೇತ್ರ ನಿಂತ್ರ
ಎಲ್ಲದಕ್ಕೂ ಟ್ಯಾಕ್ಸ ನೋಡ್ರಿ. ಇಲ್ಲ ಕರೆ ಹಂಗೈತಿ, ಯಾವ್ದು ಟ್ಯಾಕ್ಸ್ ಇಲ್ಲ, ಯಾವ್ದು ಇಲ್ಲ ಇಲ್ಲ.
ಅಲ್ಲ ಅಲ್ಲ ಉತ್ಪಾದನಾ ಕರ ಅಂತ ಅಲ್ಲೇ ಹಾಕ್ತಾರೆ.
ಹ್ಮ್
ಇವತ್ತೊಂದು ಕಡ್ಡಿ ಪಟ್ಟಿಗೆ ಇರುವ ಕಡ್ಡಿ ಇರುವ ಉತ್ಪಾದನಾ ಕರ ಅಂತ ಅಲ್ಲಿ ಹಾಕ್ತಾರೆ.
ಹ್ಮ್
ಅದ್ರ ಮ್ಯಾಗ ಶೇರ್ ಟ್ಯಾಕ್ಸ್ ಅಂತ.
ಹಾಕ್ತಾರೆ. ಹೌದು.
ಶೇರ್ ಟ್ಯಾಕ್ಸ್ ಅವ್ರು ಎಲ್ಲಿ ತನಕ ಕಡ್ಡಿ ಕರೆದು ಉರಿ ಹಚ್ಚೋ ತನಕನೂ ಟ್ಯಾಕ್ಸ್ ಇದ್ದದ್ದೆ.
ಹೌದ್ರಿ.
ಅದು ಶೇರ್ ಟ್ಯಾಕ್ಸ್. ಶೇರ್ ಟ್ಯಾಕ್ಸ್ ಮತ್ತೆ ಅಲ್ಲಿ ಕಂಪ್ನಿಯಾಗಿರ್ತ ಕಂಪ್ನಿ ಮ್ಯಾಗ ಟ್ಯಾಕ್ಸ್, ಕಂಪ್ನಿಯಿಂದ ಚಿಲ್ಲರ್ ಮಾರಾಟ, ಹೋಲ್ಸೇಲ್ ಮಾರಾಟ ಟ್ಯಾಕ್ಸ್, ಹೋಲ್ಸೇಲ್ ಮಾಡಿ ಚಿಲ್ಲರ್ ಮಾರಾಟ ಟ್ಯಾಕ್ಸ್, ಚಿಲ್ಲರ್ ತೀರೆ ಚಿಲ್ಲರ್ ಮಾರಾಟ ತನಕ ಟ್ಯಾಕ್ಸ್ ಇದ್ದದ.
ಹ್ಮ್ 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 ಹೌದು. ಹ್ಮ್
ಆ ಒಟ್ಟು ಟ್ಯಾಕ್ಸ್ ಕೂಡಿಸಿ ಕೂಡಿ ಬಿದ್ದದ್ದು ಏನೈತಿ ಅದು ಇಂಥ ಯೋಜನೆ ಮಾಡ್ತೀವಿ ಅನ್ನೋದು.
ಹ್ಮ್
ಅದು ಖರ್ಚು ಹಾಕಿ ಅದ್ರಾಗ ಅರ್ಧ ತಿನ್ನೋದು ಅರ್ಧ ಮಾಡುವುದು.
ಹಾ
ಹರ್ಕೊಂಡ್ ತಿನ್ಬೋದು.
ಅದು ಟ್ಯಾಕ್ಸ್ ಎಲ್ಲ ನೀವು ಕೊಟ್ಟದ್ದವರು,
ಹೌದು.
ಹ್ಮ್
ನೀವು ಕೊಟ್ಟದ್ದ ಗಂಟೆ ನೀವು ತಿಂತಾರವರು, ನೀವು ಕೊಟ್ಟದ್ದನ್ನು ನಿಮ್ಗೆ ಹೆಚ್ಚಾಗಿ ಕೊಟ್ಟಿರ್ತಾರೆ, ನೀವು ಹೇಟ್ ಹೇಳೋರು, ನೀವು ಹೇಟ್ ಹೇಳ್ತೀನವರು ಇಂಜಿನಿಯರು, ಇವರು ಕಾಂಟ್ರಾಕ್ಟರ್, ಇವರೆಲ್ಲ ನಿಮ್ಗೆ ಹೇಟ್ ಹೇಳ್ತೀನಿ.
ಹ್ಮ್ ಇಂಜಿನಿಯರ್, ಈ ಕಾಂಟ್ರಾಕ್ಟರ್, ಇಂಜಿನಿಯರ್, ಇಂಜಿನಿಯರ್ ಅನ್ನಂಗಿಲ್ಲ ಅವ್ರಿಗೆ. ಹಿಂಗ ಬೋರ್ಡ್ ಹಾಕ್ಬೇಕ್ರಿ ಅವ್ರ.
ಅವ್ರು ಇನ್ನೊಬ್ರಿಗೆ ಯಾವಾಗ ಹಾಕ್ತಾರೆ? ಮಂದಿ ಹೇಳ್ತಿರೋದಾಗದಾರು.
ಹ್ಮ್.
ನಿಜವಾಗಿ ರೈತ ಒಬ್ಬನ ಯಾರ್ದು ತಿಲ್ಲಾರ್ದ,
ಹೌದು ಹೌದು. ಎಲ್ಲಿ ಟ್ಯಾಕ್ಸ್ ಇಲ್ಲ ದುಡಿಯಾಕ.
ಯಾರ್ದು ತಿನ್ನೋದು
ಹ್ಮ್
ತಾನು ತಿಂದು ತಾನು ದುಡಿದು ಎಲ್ಲರಿಗೆ ಹಾಕಿ ತಾನು ತಿಂತಾನೆ.
ಹ್ಮ್
ಈಗ ಇವಾಗ ಎಷ್ಟು ಉಳ್ತೈತಿ?
ಹ್ಮ್
ಹಾಂ, ಓ ಸುದ್ದಿ ತೋರದು. ಅದಕ್ಕೆ ಹೇಳ್ಯಾರಲ್ರಿ, ರೈತ ಮಾಡೋದು ದಾಂಡಕ, ಮುಸ್ಲಿಂ ಮಾಡೋದು ಕಾಂಡಕ, ಬ್ರಾಹ್ಮಣರು ಮಾಡೋದು ಪಿಂಡಕ, ರೈತ ಮಾಡೋದು ಪೂರ್ವ ದಂಡಕ ಇದೆ
ಮುಸಲ್ಮಾನ ಬರೀ ಕಾಂಡ ತಿನ್ನ ಕಂಡ ತಿಂದ ಹೆಂಡ ಕುಡಿಯಕ್ಕೆ.
ಕಾಂಡಕ.
ರೈತ ಮಾಡುದು ದಂಡಕ್ಕೆ, ಇದು ಒಟ್ಟು ದಂಡಕ್ಕೆ. ದಂಡ ಕೊಡುದು ಅವನೇ, ದೇಶದ ದಂಡ ಕೊಡೋ ಅವನ, ತಪ್ಪು ಮಾಡವ ಒಪ್ಪು ಕೆಲಸ ಮಾಡಿ ದಂಡ ಕೊಡ್ತಾರೆ, ಒಳ್ಳೆ ಕೆಲಸ ಮಾಡಿ ದಂಡ ಕೊಡ್ತಾರೆ.
ಹೌದು ಹೌದು
ಇವ್ರು ಕೆಟ್ಟ ಕೆಲಸ ಮಾಡಿ ಪಿಂಡ ಕಂಡ ತಿಂತಾರೆ.
ಹೌದು.
ಹ್ಮ್.